ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು ಸ್ವರಾಜ್ ಒಂದು ಗಾಡಿ ಕಳಿಸ್ಬಿಡಿದ್ರಲ್ಲ?
ಏನು?
Swaraj Mazda.
ಹೌದೌದು.
ಮಾಡಲ್ ಸರ್ ಗಾಡಿ ಇದು?
ಏನು ಹೇಳಿ, ಕೇಳ್ತಾ ಇಲ್ಲ.
ಗಾಡಿ ಮಾಡಲ್ ಎಷ್ಟಿದೆ?
ಮಾಡೆಲ್ 2010.
10. ಓನರ್ಶಿಪ್ ಎಷ್ಟಾಗಿದ್ದಾರೆ?
ಹಾಂ, ಓನರ್ ಮೂರು, ನಾಲ್ಕನೇದು.
ನಾಲ್ಕು ಓನರ್ ಆಗಿದ್ದಾರಾ?
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಕರಿ ರನ್ನಿಂಗ್ ಇದೆ.
ಲೋನ್ ಇಲ್ಲ ಸರ್ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ.
ಇದು KL ಐತೆ ರಿಜಿಸ್ಟ್ರೇಷನ್ ಗಾಡಿ?
ಇಲ್ಲ ಇಲ್ಲ, ಅದು 21 ಪಾಸಿಂಗ್ ಆಗಿದೆ.
ಹಾಂ ಹಾಂ
ನಂಬರ್ ಪ್ಲೇಟ್ ಮಾತ್ರ HSRS ಬರಲಿಲ್ಲ.
ಹಾಂ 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 ಮಾಡಿಸ್ಕೊಡ್ತೀರಾ?
ಅದು ಮಾಡಿ ಕೊಡ್ತೇನೆ ನಾನು. ಮಾಡಿಸ್ಕೊಡ್ತೇನೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಯಾವುದು?
ಗಾಡಿ ರನ್ನಿಂಗು?
ರನ್ನಿಂಗ್ ಅದು ಮೀಟರ್ ರೀಡಿಂಗ್ ಎಲ್ಲ ಕರೆಕ್ಟ್ ಇಲ್ಲ ಸರ್.
ಹ್ಞೂ, ಹೌದಾ?
ಹ್ಞೂ.
Tyre condition?
ಹಾಂ, ಟೈರ್ ಕಂಡೀಷನ್ ಎಲ್ಲ 4 ಟೈರ್ ಹೊಸದು ಅದು.
ಸಿಕ್ಸ್ ವೀಲರ್ ಅದು?
ಎರಡು ರಿಬೆಲ್ಟ್.
ರಿಬಲ್ಟು.
ಹ್ಞೂ.
ಸಿಕ್ಸ್ ವೀಲರ್ ಸರ್ ಗಾಡಿ ಇದು?
ಹಾಂ, 6 ವೀಲರ್.
ಓಕೆ, ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಯಾವುದು? ಇಲ್ಲ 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 ಇಲ್ಲ.
ಮ್ಯೂಸಿಕ್ ಪ್ಲೇಯರ್ ಇದು ಮೈಲೇಜ್ ಎಷ್ಟು ಬರ್ತದೆ ಸರ್ ಗಾಡಿ?
ಮೈಲೇಜ್ 5 ಇಂದ 6, 5, 5.5 ಬರ್ತದೆ.
ಓಕೆ ಓಕೆ, ಲೊಕೇಶನ್ ಸರ್ ಗಾಡಿ ಇರೋದು?
ಲೊಕೇಶನ್ ಮಡಿಕೇರಿ.
ಮಡಿಕೇರಿ.
ಹ್ಞೂ.
ಅಲ್ಲೇ ಲೋಕಲಾ?
ಹಾಂ, ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
4 ಲ್ಯಾಕ್ ಹೇಳ್ತೀನಿ ಸರ್.
4 ಲ್ಯಾಕ್ ಹೇಳ್ತಾ ಇದ್ದೀರಾ?
ಹೌದು, ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಬನ್ನಿ, ಕೂತು ಮಾತಾಡಿ ನೆಗೋಷಿಯೇಟ್ ಮಾಡೋಣ.
ಒಂದು 5-10 ಸಾವಿರ ಬಿಡ್ತೀರಾ?
ಹ್ಞೂ ಸರ್.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಣ್ಣ. ನಮ್ಮ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay. ಓಕೆ.